ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ. ನಾವು ಸಿದ್ಧಗಂಗಾ ಶ್ರೀ ರೈತ ಉತ್ಪಾದಕರ ಕಂಪನಿಯಿಂದ ನಮ್ಮ ಸಿದ್ಧಗಂಗಾ ಶ್ರೀ ಸಂಸ್ಥೆಯಲ್ಲಿ 1115 ಜನ ರೈತರನ್ನು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿಸಿಕೊಂಡಿದ್ದೇವೆ. ಈ ಒಂದು ರಿಜಿಸ್ಟ್ರೇಷನ್ ತಾವೇ ಸ್ವತಃ ರೈತರು ಬಂದು ನಮ್ಮ ಒಂದು ನಬಾರ್ಡು ಹಾಗೂ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ 2 ಕೋಟಿ 53 ಲಕ್ಷ ಚಿಲ್ಲಿ ಪ್ರೊಸೆಸಿಂಗ್ ಯೂನಿಟ್ ಆಗಿದೆ. ಈ ಯೂನಿಟಿಗೆ ಎಲ್ಲ ರೈತರು ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಈ ನೋಂದಣಿ ಮಾಡಿಸಿಕೊಂಡಂಥ ರೈತರು ತಮ್ಮ ಬೆಳೆ ಬೆಳೆದಂಥ, ಮೆಣಸಿನಕಾಯಿ ಬೆಳೆ ಬೆಳೆದಂಥ ವ್ಯಕ್ತಿಗಳು ನೇರವಾಗಿ ಈ ಒಂದು ಫ್ಯಾಕ್ಟರಿಗೆ ಬಂದು, ಕಾರ್ಖಾನೆಗೆ ಬಂದು ಕೊಡುತ್ತಾರೆ. ಇಲ್ಲಿಂದ ರೈತರಿಗೆ ಲಾಭಾಂಶ ಏನಂದ್ರೆ, ರೈತ ನೇರವಾಗಿ ಖರೀದಿ ಫ್ಯಾಕ್ಟರಿ ಬಂದು ಕೊಡೋದ್ರಿಂದ ಒಂದು ದಲ್ಲಾಳಿ ಉಳಿಯುತ್ತೆ, ಕಮಿಷನ್ ಉಳಿಯುತ್ತೆ ಮತ್ತು ಟ್ರಾನ್ಸ್ಪೋರ್ಟ್ ಚಾರ್ಜ್ ಉಳಿಯುತ್ತೆ. ಹಾಗೂ ಯಾವುದೇ ರೀತಿಯ A grade, B grade, C grade ಈ ಗ್ರೇಡ್ಗಳ ಮುಖಾಂತರ ರೈತನಿಗೆ ನೇರವಾಗಿ ಲಾಭಾಂಶ ಬರುತ್ತದೆ. ಹಾಗೇನೆ ಕಾರ್ಖಾನೆಯಲ್ಲಿ ಬಂದಂತ ಲಾಭಾಂಶ 1115 ಜನಕ್ಕೆ ರೈತರು ಈಗಾಗಲೇ ಸಾಕಷ್ಟು ಸೌಲಭ್ಯಗಳನ್ನು ಪಡೆದುಕೊಂಡಿರ್ತಾರೆ. ಹಾಗೆ ಈ ನಬಾರ್ಡು ಹಾಗೂ ಕೇಂದ್ರ ಸರ್ಕಾರದಿಂದ ಏನು ಪಡೆದುಕೊಂಡಂತ ಈ ಒಂದು ಪ್ರೊಸೆಸಿಂಗ್ ಯೂನಿಟ್ ಮುಖಾಂತರ ರೈತರು ತಮ್ಮ ಬೆಳೆ ಬೆಳೆದಿರ್ತಕ್ಕಂಥ ಮೆಣಸಿನಕಾಯಿ ತಂದು ಈ ಬೆಳೆ ಲಾಭಾಂಶ ಏನು ಬರುತ್ತೆ, ಆ ಲಾಭಾಂಶ ಎಲ್ಲ ರೈತರು ಸಮನಾಗಿ ಹಂಚಿಕೊಳ್ಳುವಂತ ಈ ವ್ಯವಸ್ಥೆ ಇದಾಗಿದೆ. ಮೆಣಸಿನಕಾಯಿ ಪೌಡರ್ ಹಾಗೂ ಮೆಣಸಿನಕಾಯಿ ಫ್ಲೇಕ್ಸ್ ಮಾಡ್ತೀವಿ ಹಾಗೂ ಮಸಾಲಾ ಪದಾರ್ಥಗಳನ್ನ ಮಾಡಿಕೊಳ್ಳುತ್ತೇವೆ. ಮಸಾಲಾ ಪದಾರ್ಥಗಳಿಂದ ಸುಮಾರು 9 ಪದಾರ್ಥಗಳನ್ನ ಮಾಡಿ ನಾವು ಕಡಿಮೆ
ಬೆಲೆಗೆ.
ಬೆಲೆಗೆ ಕೊಡ್ತಕ್ಕಂಥದ್ದು ಮತ್ತು ಉತ್ತಮ ಗುಣಮಟ್ಟದ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಇದು ನಮ್ಮ ಮುಖ್ಯ ಉದ್ದೇಶ. ಹಾಗೂ ರಾಸಾಯನಿಕ ಮುಕ್ತವಾಗಿ ಮಾಡುವಂತ ಒಂದು ಯೋಜನೆಯಾಗಿದ್ದು, ರಾಸಾಯನಿಕ ಮುಕ್ತವಾಗಿ ಮಾಡಿ ಎಲ್ಲ ಗ್ರಾಹಕರಿಗೆ ವಿಷಮುಕ್ತ ಆಹಾರ ಕೊಡಬೇಕೆನ್ನುವ ನಮ್ಮ ಒಂದು ಅಭಿಲಾಷೆ. ಹಾಗೂ ಮೋದಿ ಅವರ ಅಂತೆ ರೈತ ಉದ್ಯಮಿ ಆಗಬೇಕು ಎನ್ನುವ ಒಂದು ಆಸೆಯಿಂದ, ರೈತನ ಮಗ ಉದ್ಯಮಿ ಆಗಬೇಕು ಎನ್ನುವ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಮ್ಮ ಒಂದು Ballari ಜಿಲ್ಲೆ ಬಂದಿರುವ ಒಂದು ಬಹಳಷ್ಟು ಅದೃಷ್ಟವಾಗಿದೆ.
ತಮ್ಮ ಹೆಸರು?
ನಮ್ಮ ಹೆಸರು ರುದ್ರಗೌಡ. ನಾವು ಸಿದ್ಧಗಂಗಾ ಶ್ರೀ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಯಲ್ಲಿ CEO ಆಗಿ ಕೆಲಸ ಮಾಡ್ತಾ ಇದ್ದೇವೆ.
ಸರ್, ನಬಾರ್ಡ್ ಕಡೆಯಿಂದ ಚಿಲ್ಲಿ ಪಾಯಿಂಟು ಇಲ್ಲಿ ಕೊಂಚಗೇರಿ ಆಗಿದೆ ಸರ್. 300 ಕಿಲೋಮೀಟರ್ ದೂರದಿಂದ ರೈತರು ಅಲ್ಲಿ ಹೋಗಿ ಮಾರ್ತಾರೆ ಸರ್. ಮಧ್ಯ ಆವರ್ತಿ ಭಾರಿ ಬೇಸತ್ತಿದ್ದಾರೆ. ಇವಾಗ ನಿರ್ಮಲಾ ಸೀತಾರಾಮನ್ ಕೊಟ್ಟಿರುವಂತಹ ನೇರವಾಗಿ FPO ಖರೀದಿ ಮಾಡ್ತಾರೆ ಸರ್. ಖರೀದಿ ಮಾಡಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ರಫ್ತು ಮಾಡ್ತಾರೆ ಸರ್. ರೈತರಿಗೆ ಚೆನ್ನಾಗಿ ಲಾಭ ಬರುತ್ತೆ ಸರ್. ಅವ್ರದ್ದು ಏನಿದೆ ಚೆನ್ನಾಗಿ ರೈತರು ಸುತ್ತ ಖುಷಿ ಅದಾರೆ ಸರ್. 1500 ಜನ ರೈತರು ಸರ್. ನಬಾರ್ಡ್ ಕಡೆಯಿಂದ 2.5 ಕೋಟಿ ಸ್ಯಾಂಕ್ಷನ್ ಆಗಿ ರೈತರಿಗೆ ಲಾಭ ಇದು ಹೆಲ್ಪ್ ಮಾಡೈತೆ, ಅದು ಸಹಾಯ ಮಾಡೈತೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.